Hi friends, good morning. ಇವತ್ತು ಬಂದು ಸ್ಯಾಟರ್ಡೇ ವ್ಲಾಗ್. ಸೊ ಬೆಳಗ್ಗೆ ಏನು ಮಾಡಿದೆ ಅಂತಂದರೆ, ನಾನು ಬೇಗನೆ ಬಟ್ಟೆಗಳೆಲ್ಲನೂ ವಾಶ್ ಮಾಡಿಬಿಟ್ಟೆ. ಸೊ ನಾನು ಇವತ್ತು ಅಕ್ಕ ಮನೆಗೆ ಹೊರಡ್ತಾ ಇದ್ದೀನಿ. ಸ್ಯಾಟರ್ಡೇ ಹೋಗಿ ಸಂಡೇ ಈವ್ನಿಂಗ್ ಬರೋ ಥರ ಪ್ಲ್ಯಾನು. ಸೊ ಟೈಮ್ ಬಂದು 2:15 ಆಗ್ತಾಯಿದೆ, ಆಗ್ಬಿಡ್ತು. ಏನಂತಂದರೆ, ಹಿಂದಿನ ದಿವಸದಿಂದನೇ ಪ್ರಿಪ್ರೇಷನ್ ಹೋಗೋದಕ್ಕೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಬಟ್ಟೆ ಎಲ್ಲ ಮಕ್ಕಳಿಗೆ ನಾನು ಭಾನುವಾರ ಸಂಜೆ ಬಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಒಗೆಯೋದಕ್ಕೆ ಬೇಗನೆ ಎಲ್ಲನೂ ವಾಶ್ ಮಾಡಿ ಎತ್ತಿಟ್ಬಿಟ್ಟು, ಈಗ ಅಕ್ಕ ಬಂದು ನನಗೆ ಸಾರು ಕೇಳಿದರು. ಸೊ ಸಾರು ಬಂದು ನಮ್ಮ ಅಕ್ಕನಿಗೆ ತುಂಬಾ ಇಷ್ಟ. ಸೊ ಈ ಸಾಂಬಾರು ಬಂದು ನಾನು ಇದನ್ನು ತಮಿಳಲ್ಲಿ ವತ್ತ ಕೊಳಂಬು ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ ಸರಿಯಾಗಿ. ಸೊ ಆ ಸಾಂಬಾರು ಮಾಡಿದ್ದೆ. ಹಾಗೆಯೇ ಮಧ್ಯಾಹ್ನ ಹೋಗೋದ್ರಿಂದ ಸ್ವಲ್ಪ ತಂಪಾಗಿರಲಿ ಅಂತ ಹೇಳಿ ಮುದ್ದೆ ಉಳಿದಿತ್ತು ನೈಟ್ದು, ಅದಕ್ಕೆ ಒಂಚೂರು ಮೊಸರು ಕಲಸಿ ಇಟ್ಟಿದ್ದೀನಿ ತಿನ್ನೋಣ ಅಂತ. ಸಾರು ತುಂಬ ಟೇಸ್ಟಿಯಾಗಿತ್ತು. ಹಾಗೆಯೇ ಮಟನ್ ಸಾಂಬಾರು ಪೌಡ್ರು ಮತ್ತು ಚಿಕನ್ ಸಾಂಬಾರು ಪೌಡ್ರು ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಸೊ ಅಕ್ಕ ಮಾಡ್ಕೊಳ್ಳೋಕ್ಕೆ ಟೈಮಿಲ್ಲ ಅವ್ರಿಗೆ. ಸೊ ನಾನು ಫ್ರೀ ಸಿಕ್ಕಿದಾಗ ಮಾಡಿ ಕೊಡಬೇಕು, ಅವ್ರ ಮನೆಗೆ ಹೋದಾಗ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಈಗ ಸದ್ಯಕ್ಕೆ ಮನೇಲಿರೋದನ್ನೇ ಒಂಚೂರು ಎತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಏನಾದರೂ ಒಂಚೂರು ನಮ್ಮವ್ರಿಗೆ ಮಾಡ್ಕೊಂಡು ಎತ್ಕೊಂಡು ಹೋಗೋವಾಗ ಒಂಥರ ತುಂಬ ಖುಷಿ ಅಲ್ವಾ. ಅಕ್ಕನೋ ಅಮ್ಮನೋ ಅಪ್ಪನೋ ಏನಾದರೂ ಕೇಳಿದ್ದಾರೆ ಅಂದರೆ ಇನ್ನೂ ಖುಷಿ, ದೂರ ಇದ್ದಾರೆ ಕೇಳಿದ್ದಾರೆ ಅಂದರೆ ಮಾಡ್ಕೊಂಡು ಹೋಗೋಕೆ ಇನ್ನೂ ತುಂಬ ಖುಷಿ, ಇನ್ನೂ ಟೇಸ್ಟಿಯಾಗಿ ನೋಡಿ ನೋಡಿ ಮಾಡ್ತೀವಿ. ಸಾರು ತುಂಬ ಟೇಸ್ಟಾಗಿತ್ತು. ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಸಾರು ಅಂತ ಹೇಳಿದ್ರು. ಸೊ ನನಗೂ ಖುಷಿ ಆಯಿತು. ಸೊ ಸಾರೆಲ್ಲ ರೆಡಿ ಆದಮೇಲೆ ಒಂದೇ ಸಮನೆ ಎಲ್ಲನೂ ರೆಡಿ ಆಗಿಬಿಟ್ವಿ ನಾವು ಕೂಡ. ಸೊ ಎಲ್ಲಾದರೂ ಹೊರಗೆ ಹೋಗಬೇಕು ಅಂದರೆ, ಹೊರಗಡೆ ಹೋಗಿ ಬರಬೇಕು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ನೀಟಾಗಿ ಅರೇಂಜ್ ಮಾಡಿಟ್ಟು ಹೋಗಬೇಕು ಅಲ್ವಾ, ನನಗದೇ ಸಮಾಧಾನ. ಸೊ ಗಿಡಗಳಿಗೂ ಸ್ವಲ್ಪ ನೀರನ್ನು ಹಾಕಿಬಿಟ್ಟೆ, 2 ದಿವ್ಸಕ್ಕಾಗೋ ಥರ ನೀರು ಹಾಕಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ನೀರು ಹಾಕಬಾರ್ದು ಅಂತಾರೆ, ಬಟ್ ಈಗಿರೋ ವೆದರ್ಗೆ ತುಂಬಾ ಡ್ರೈ ಆಗಿಬಿಡುತ್ತೆ, ಅದಕ್ಕೆ ನೀರು ಹಾಕಿದ್ದೀನಿ. ಮತ್ತು ಮಕ್ಕಳಿಗೆ ಹೋಮ್ವರ್ಕ್ಗೆಲ್ಲ ಬೇಗ ಬೇಗ ಬರೆಯೋಕ್ಕೆ ಹೇಳಿದ್ದೆ, ಅವರು ಕೂಡ ಮುಗಿಸ್ತಾಯಿದ್ರು. ಸೊ ಬ್ಯಾಗೆಲ್ಲ ಒಂದು ಕಡೆ ಪ್ಲೇಸ್ ಮಾಡಿಟ್ಟು, ದೊಡ್ಡ ಮಗ ಬಂದು ಸ್ಕೂಲಿತ್ತು ಅವನಿಗೆ, ಅವನು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅವನಿಗೆ ಪ್ರಾಜೆಕ್ಟ್ಗೆ ಏನೇನು ಬೇಕೋ ತಂದೆಲ್ಲ ಇಟ್ಬಿಟ್ಟು ಈವ್ನಿಂಗ್ ಬಂದು ಮಾಡ್ಕೊಳ್ಳೋ ಥರ ಪ್ಲ್ಯಾನ್ ಇತ್ತು. ಅಂದರೆ ಭಾನುವಾರ ಈವ್ನಿಂಗಿಗೆ. ಸೋಮವಾರಕ್ಕೆ ಯೂನಿಫಾರ್ಮ್ಸ್ ಎಲ್ಲ ರೆಡಿ ಮಾಡಿಟ್ಟು, ಮತ್ತು ಮನೆಯವ್ರಿಗೂ ಅಷ್ಟೇ ಅವ್ರಿಗೆ ಏನೇನು ಬೇಕೋ ಆ ಬಟ್ಟೆಗಳನ್ನ ಕರೆಕ್ಟಾಗಿ ಅರೇಂಜ್ ಮಾಡಿಟ್ಟು ನಾನು ಹೊರಟಿದ್ದು. ಸೊ ಯಾವುದನ್ನು ನಮ್ಮನ್ನು ಫೋನ್ ಮಾಡಿ ಎಲ್ಲಿದೆ ಅದೆಲ್ಲಿದೆ ಅಂತ ಕೇಳ್ಕೊಡ್ದು. ಸೊ ಅದಕ್ಕೋಸ್ಕರ ಹಾಗೆ ಫ್ರೂಟ್ಸ್ ಕೂಡ ಕೆಲವೊಂದು ಹಣ್ಣಾಗಿರೋದೆಲ್ಲ ಸೈಡ್ ಎತ್ತಿಟ್ಟು ಮಿಕ್ಕಿದ್ದೆಲ್ಲ ಇಲ್ಲೇ ಇಟ್ಟಿದ್ದೆ. ಸೊ ಈಗ ಬಿಸಿಲಿಗೆಲ್ಲ ಬೇಗ ಬಾಡುತ್ತೆ, ಫ್ರಿಜ್ಜಲ್ಲಿಟ್ಟು ಜಾಸ್ತಿ ಫ್ರೂಟ್ಸ್ ಎಲ್ಲ ತಿನ್ನಲ್ಲ, ಬಟ್ ಹೊರಗೆ ಇಟ್ಟಿದ್ದೆ, ಒನ್ ಡೇ ತಾನೇ ಏನೂ ಆಗಲ್ಲ ಅಂತ.
ಸೊ ಅಕ್ಕ ಫೋನ್ ಮಾಡ್ತಾನೆ ಇದ್ದರು, ಲೇಟ್ ಆಯಿತು, ನೀನು ಬರೋದೇ ಲೇಟು, ಹೋಗೋದು ಬೇಗ ಹೋಗ್ತೀಯಾ, ಟೈಮ್ ಸ್ಪೆಂಡ್ ಮಾಡ್ದಂಗೆ ಇರಲ್ಲ, ಬೇಗ ಬಾ ಅಂತ. ಒಂದು ಪರ್ಸ್ನಲ್ ಕೆಲಸ ಆಯಿತು, ಸೊ ಹಾಗಾಗಿ ಹೋಗಿ ಬಂದೆ. ಹಾಗೆ ಬೆಳಗ್ಗೆಗೆ ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಮಾಡ್ಕೊಂಡಿದ್ದೆ ಟಿಫನ್ಗೆ ಅಂತ, ಅದೇ ಒಂಚೂರಿತ್ತು. ಸೊ ಅದನ್ನೇ ತಿನ್ಕೊಂಡ್ವಿ. ಹಸ್ಬೆಂಡ್ ಬಂದು ನೀನು ಹೋಗಿ ಫೋನ್ ಮಾಡಮ್ಮ ಅಂತ ಅವರು ಕೆಲಸದ ಮೇಲೆ ಹೊರಟರು. ಸೊ ಬೇಗ ಬೇಗ ಪಾತ್ರೆ ಒಂದೊಂದೇ ಆಗ್ತಿದ್ದಾಗೆ ಪಾತ್ರೆಗಳು ಬೀಳ್ತಾನೆ ಇತ್ತು. ಸೊ ಎಲ್ಲನೂ ವಾಶ್ ಮಾಡಿಕೊಂಡು ಮಿಕ್ಕಿದ್ದು ಏನೇನು ಉಳಿದಿದೆಯೋ ಅದೆಲ್ಲ ಫ್ರಿಜ್ಜಲ್ಲಿಟ್ಟೆ. ಹಾಲು ಉಳಿದಿತ್ತು, ಅದು ಕುಡಿಯೋಕ್ಕಂತೂ ಮನಸ್ಸಿರಲಿಲ್ಲ. ಸೊ ಅದಕ್ಕೊಂಚೂರು ಎಪ್ಪ ಹಾಕ್ಬಿಟ್ಟು ಹಾಲಿಗೆ ಬೆಳಗ್ಗೆ ನಾಳೆ ಬರೋ ಅಷ್ಟೊತ್ತಿಗೆ ಮೊಸರಾಗುತ್ತೆ ಅಂತ. ಸೊ ರೆಡಿ ಆಗಿದ್ದಾಯಿತು. ಫೈನಲಿ 3:30 ಮೇಲೆ ಹೊರಟಿದ್ದಾಯಿತು. ಟೆನ್ಷನ್ ಆಗಿಬಿಟ್ಟಿತ್ತು ನನಗಂತೂ ಲೇಟ್ ಆಯಿತು ಅಂತ. ಮಕ್ಕಳು ನಾನು ಎಲ್ಲನೂ ಹೊರಟ್ವಿ, ಆಟೋ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಸೊ ಬಸ್ಸಲ್ಲಿ ಹೋಗ್ಬೋದಿತ್ತು ಆರಾಮಾಗಿ, ಬಟ್ ಸಾಂಬಾರು ಒಂದು ಸ್ವಲ್ಪ ಲಗೇಜೆಲ್ಲ ಇತ್ತಲ್ವ, ಹಾಗಾಗಿ ನಾನು ಬಸ್ಸಲ್ಲಿ ಹೋಗಲಿಲ್ಲ ನಾನು, ಜಸ್ಟ್ ಆಟೋ ಬುಕ್ ಮಾಡ್ಕೊಂಡು ನೆಮ್ಮದಿಯಾಗಿ ಹೊರಟ್ಬಿಟ್ವಿ. ಒಂಥರ ಖುಷಿ ಅಲ್ವಾ, ಅಕ್ಕ ಮನೆಗೆ ಹೋಗ್ತಿದ್ದೀವಿ ಅಂತ. ಇನ್ನೊಂದು ಬೇಜಾರು, ಇನ್ನೇನು ನಾಳೆ ಇಷ್ಟೊತ್ತಿಗೆ ಅಲ್ಲಿಂದ ಹೊರಟಿರ್ತೀವಿ ಅನ್ನೋ ಒಂದು ಬೇಜಾರು. ಬಟ್ ಇರೋ ಮೂಮೆಂಟ್ ಯಾಕೆ ವೇಸ್ಟ್ ಮಾಡಬೇಕು ಅಂತ ಖುಷಿ ಖುಷಿಯಾಗಿ ಹೊರಟ್ವಿ. ಬೇಗನೆ ಹೋಗ್ಬಿಟ್ಟೆ, ಒನ್ ಅವರ್ ಒಳಗಡೆನೆ ಹೋದೆ. ಅಕ್ಕ ಹೊರಗೆ ಹೋಗಿದ್ದರು. ಸೊ ಮನೆಗೆ ಬಂದಿದ ತಕ್ಷಣ ಮಕ್ಕಳೆಲ್ಲ ಇದ್ದರು, ಅವ್ರನ್ನ ಮಾತಾಡ್ಸ್ಕೊಂಡು ಹಾಗೆ ಜಸ್ಟ್ ಅವ್ರನ್ನ ಮಾತ್ರ ಮಾತಾಡಿಸ್ತಿದ್ದೆ. ಹಾಗೆ ಅಕ್ಕನೂ ಬಂದರು, ಒಂಥರ ಖುಷಿ ಆಯಿತು. ಸೊ ತಂದಿದ್ದನ್ನೆಲ್ಲ ತಂದು ಅಡುಗೆ ಮನೇಲೆಲ್ಲ ಇಟ್ಬಿಟ್ಟು ಫಸ್ಟು ಹ್ಯಾಂಡ್ ವಾಶ್ ಮಾಡಿಕೊಂಡೆ ಆಟೋದಲ್ಲಿ ಬಂದಿದ್ದರಿಂದ. ಅಲ್ಲಿ ಇಲ್ಲಿ ನಾವು ಮುಟ್ಟೆ ಮುಟ್ಟಿರ್ತೀವಿ ಆಟೋದಲ್ಲಿ, ಸೊ ನಮಗೆ ಅದೊಂಥರ ಹೈಜಿನಿಕ್ ಫೀಲ್ ಆಗಲಿ ಅಂತ ಚೆನ್ನಾಗಿ ಕೈಯೆಲ್ಲ ತೊಳ್ಕೊಂಡ್ಬಿಟ್ಟು ಆರಾಮಾಗಿ ಆ ಮಕ್ಕಳ ಜೊತೆ ಮಾತಾಡ್ತಿದ್ದೆ, ಇವನ್ನ ರೇಗಿಸ್ತಿದ್ದೆ. ನಮ್ಮ ಅಕ್ಕನ ದೊಡ್ಡ ಮಗ ಮತ್ತು ಅವ್ನು ಚಿಕ್ಕವನು, ಸೊ ಎಲ್ಲ ಮೊಬೈಲ್ಗಳಲ್ಲಿ ಮುಳುಗಿರ್ತಾರೆ. ಸೊ ಹಾಗೆಯೇ ಅಕ್ಕನೂ ಬಂದುಬಿಟ್ರು, ಮಾತಾಡ್ಕೊಂಡು ಅಕ್ಕ ಜೊತೆ ಕೂಡ ಸ್ವಲ್ಪ ಹೊತ್ತು ಕೂತ್ಬಿಟ್ಟೆ. ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರು, ನರಸು ಕಾಫಿ ಸೂಪರಾಗಿರುತ್ತೆ ಟೇಸ್ಟು. ಹಾಗೆ ಕೂತ್ಕೊಂಡು ನನ್ನ ಮಗ ತಂದು ಕೊಟ್ಟಿದ್ನೆಲ್ಲ ನೋಡ್ಕೊಂಡಿದ್ದೆ, ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾವೆಲ್ಲೇ ಹೋದ್ರೂ ನಾವು ಇದನ್ನೆಲ್ಲ ನೋಡೇ ನೋಡ್ತೀವಿ ಅಲ್ವಾ, ಏನಿಟ್ಟಿದ್ದಾರೆ ಅನ್ನೋ ಥರ. ಸೊ ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಅಕ್ಕ ಬಂದು ಚಿಕನ್ ತಂದುಬಿಟ್ರು, ಇಲ್ಲೇ ಚಿಕನ್ ತಂದುಬಿಟ್ರು. ಚಿಕನ್ ಕಬಾಬ್ ಮಾಡಿ ಬಿರಿಯಾನಿ ಮಾಡ್ತೀನಿ ಅಂತ. ಸೊ ಸ್ಯಾಟರ್ಡೇ ಫ್ರೈಡೇ ಆ ಥರ ಎಲ್ಲ ಏನೂ ನೋಡಲ್ಲ ಅಕ್ಕ ಮನೇಲಿ. ಸೊ ಹಾಗಾಗಿ ಪೂಜೆ ಮಾಡಿದರೆ ಕೆಲವು ಟೈಮಲ್ಲಿ ಸ್ಕಿಪ್ ಮಾಡ್ತಾರೆ, ಬಟ್ ಪೂಜೆ ಏನೂ ಮಾಡಿರಲಿಲ್ಲ, ಹಾಗಾಗಿ ನಾನ್ ವೆಜ್ಜು. ಸೊ ನಾವು ಹೋದಾಗಲೆಲ್ಲ ನಾನ್ ವೆಜ್ ಮಾಡ್ತಾರೆ, ಅದೊಂದು ಒಳ್ಳೆ ಖುಷಿ ಕೂಡ. ಸೊ ಏನಂತಂದರೆ ಜಾಸ್ತಿ ನಾನ್ ವೆಜ್ ನಾನು ತಿನ್ನಲ್ಲ. ಅಕ್ಕ ಅವ್ರ ಮನೇಲಿ ಮಕ್ಕಳಿಗೆ ಅವಾಗವಾಗ ನಾನ್ ವೆಜ್ ಕೊಡ್ತಾ ಇರ್ತಾರೆ, ಅವ್ರಿಗೆ ಅದು ಚೆನ್ನಾಗಿ ರೂಢಿಯಾಗಿದೆ ಅನ್ನೋ ಕಾರಣಕ್ಕೆ. ಸೊ ಹಾಗೆ ಅಕ್ಕ ಅಡುಗೆ ಮಾಡ್ತಿದ್ರು, ನಾನು ರಿಲ್ಯಾಕ್ಸಾಗಿ ಕೂತ್ಕೊಂಡು, ಇವನು ನನ್ನ ದೊಡ್ಡ ಮಗ, ಅಂದರೆ ನಮ್ಮ ಅಕ್ಕನ ದೊಡ್ಡ ಮಗ ಏನು ಮಾಡ್ದ ಅಂತಂದರೆ, ಅವನು ಮೆಡಲ್ಸ್ ಎಲ್ಲನೂ ಗೆದ್ದಿದ್ದಾನೆ. ಅವನು ಫುಟ್ಬಾಲ್ ಪ್ಲೇಯರ್ ಅವನು. ಸೊ ಹಾಗಾಗಿ ಅವರು ಕಾಲೇಜಲ್ಲಿ ನಡೆಸುವಂಥ ಎಲ್ಲ ಸ್ಪೋರ್ಟ್ಸಲ್ಲೂ ಕಾಂಪಿಟೇಷನಲ್ಲೂ ಗೆದ್ದು ಬರ್ತಾನೆ ಅವನು. ಹಾಗೆಯೇ ಸ್ಕೂಲ್ ಡೇಸಲ್ಲಿ ನಾವು ಕೂಡ ಗೆದ್ದಿರ್ತೀವಲ್ಲ, ಸೊ ಅದನ್ನೆಲ್ಲ ನೋಡಿಕೊಂಡು ನೆನೆಸ್ತಾ ಇದ್ದೆ. ನಮಗೂ ಸ್ಕೂಲಲ್ಲಿ ಕಾಂಪಿಟೇಷನ್ ಅಂತೆಲ್ಲ ಇಡೋವಾಗ ನಾವು ದೇವನಹಳ್ಳಿ ಎಲ್ಲ ಹೋಗ್ತಿದ್ವಿ. ಸ್ಟೇಟ್ ಲೆವೆಲ್ವರೆಗೂ ಹೋಗಿ ಬಂದಿದ್ದೀನಿ ನಾನು ಕೂಡ. ಒಂಥರ ಇವೆಲ್ಲ ಖುಷಿನೇ, ಇಂಥವೆಲ್ಲ ನೋಡುವಾಗ ನಮಗೂ ಒಂಥರ ಪ್ರೌಡಾಗಿ ಫೀಲ್ ಆಗುತ್ತೆ. ಸೊ ಒಂದೊಂದೇ ನೋಡಿಕೊಂಡು ಹಾಗೆ ಅಕ್ಕ ಜೊತೆ ಮಾತಾಡಿಕೊಂಡು, ಪರವಾಗಿಲ್ಲ ನನ್ನ ಮಗ ಚೆನ್ನಾಗಿ ಗೆದ್ದುಬಿಟ್ಟಿದ್ದಾನೆ ಅಂತ. ಯಾಕಂದರೆ ನಾವು ಎತ್ತಿ ಆಡಿಸಿರುವಂಥ ಮಕ್ಕಳು ನಮ್ಮ ಮುಂದೆ ಇವೆಲ್ಲ ಗೆಲ್ಲುವಾಗ ಖಂಡಿತವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಏನಂತಂದರೆ ಇದನ್ನೆಲ್ಲ ನಾವು ಡೈರೆಕ್ಟಾಗಿ ನೋಡಿರಲ್ಲ ಅಷ್ಟೇ. ಬಟ್ ಮಕ್ಕಳು ಗೆದ್ದಿರೋದನ್ನ ತೆಗೆದು ನೋಡೋವಾಗ, ಅದ್ರ ತೂಕವನ್ನು ಹಾಕೋವಾಗ ಒಂಥರ ಏನೋ ಒಂದು ಖುಷಿ, ಒಂಥರ ನೆಮ್ಮದಿ. ಸೊ ಅದನ್ನೆಲ್ಲ ಫೀಲ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ಖುಷಿ ಖುಷಿಯಾಗಿ ಕೂತಿದ್ದೆ. ಹಾಗೆ ನನ್ನ ಮಗ ಇದನ್ನೆಲ್ಲ ಹಾಕ್ಕೊಂಡು ತೋರಿಸ್ತಿದ್ದ, ಇದೂ ಅವ್ನು ಗೆದ್ದಿರುವಂಥದ್ದೇ. ಸೊ ಅವನಿಗೆ ಫುಟ್ಬಾಲಲ್ಲಿ ಜಾಸ್ತಿನೇ ಕ್ರೇಜ್ ಇದೆ, ಚೆನ್ನಾಗಿ ಮಾಡಿದ್ದಾನೆ. ಹಾಗೆಯೇ ಮಾಂಗಲ್ಯ ಚೈನ್ದು ಕೇಳಿದ್ರಿ ಡಿಸೈನು, ಸೊ ಅದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ ಈಗ. ಸೊ ಈ ಡಿಸೈನ್ ಬಂದು ನಾನು 2018ರಲ್ಲಿ ಮಾಡಿಸ್ಕೊಂಡಿದ್ದು. ಈ ಡಿಸೈನ್ ಬಂದು ಐಂಪೋನ್ ಡಿಸೈನ್ಸ್ ಅಂತ ಹೇಳ್ತಾರೆ. ಸೊ ಇದು ಆಗಿನ ಕಾಲದಲ್ಲಿ ಜಾಸ್ತಿ ಇದನ್ನೇ ವಾಡಿಕೆಯಲ್ಲಿ ಇಟ್ಕೊಂಡಿದ್ದಿದ್ದು. ಇದೇ ಡಿಸೈನ್ ಪ್ಯಾಟ್ರನಲ್ಲೇ ನೆಕ್ಲೈಸು ಮತ್ತು ಕಲ್ಲಿನ ವಾಲೆ ಜುಮ್ಕಿ ಮತ್ತು ಉಂಗುರಗಳು, ಇದೆಲ್ಲನೂ ಒಳ್ಳೆ ಟ್ರೆಡಿಷ್ನಲ್ ಡಿಸೈನ್ಸು ಮತ್ತು ತುಂಬ ದಿವಸ ಬಾಳಿಕೆ ಬರುತ್ತೆ. ಸೊ ನನ್ನ ಮೋಪ್ ಬಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡಿಸ್ಕೊಳ್ಳುವಾಗ ನವಿಲ್ ಡಿಸೈನ್ ಮಾಡಿಸ್ಕೋಬೇಕು, ಈಗೆಲ್ಲ ಹೊಸ ಹೊಸ್ದಾಗಿ ಬರುತ್ತಲ್ಲ ಆ ಥರ ಮಾಡಿಸ್ಕೋಬೇಕು, ಕಲರ್ ಕಲರ್ದು ಕಲ್ಲಿಕ್ಸಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಬಂದು ಲೈಫ್ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಯಾವುದು ಲೈಫ್ ಬರುತ್ತೋ ಅದನ್ನು ಹಾಕ್ಸ್ಕೋಬೇಕಮ್ಮ ಅಂತ ಹೇಳಿ ನಮ್ಮ ಆಚಾರಪ್ಪ ಬಂದು ನಮಗೆ ಅಡ್ವೈಸ್ ಮಾಡಿದ್ದು. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಸರಿ ಅವ್ರು ಹೇಳೋ ಮಾತನ್ನ ತಟ್ಟೋದು ಬೇಡ ಅಂತ ನಾನು ಅವ್ರು ಹೇಳ್ದಾಗೆ ಕೇಳಿದೆ. ಬಟ್ ಇದು ಅವ್ರ ಟ್ರೆಡಿಷ್ನಲ್ ಡಿಸೈನ್. ಸೊ ನಮ್ಮ ರಿಲೇಟಿವ್ಸಲ್ಲೇ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ಸೊ ನಾವು ಹೋಗಿ ಡೈರೆಕ್ಟಾಗಿ ಆ ಚಿನ್ನಕ್ಕೆ ದುಡ್ಡು ಕೊಟ್ಟರೆ ಅವರು ಮಾಡಿಸಿ ನಮಗೆ ನೀಟಾಗಿ ಡಿಸೈನ್ ಸೆಲೆಕ್ಟ್ ಮಾಡಿ ಕೊಟ್ಬಿಟ್ರೆ ಲಾಸ್ಟಲ್ಲಿ ಕೂಲಿಯನ್ನು ನಾವು ಕೊಟ್ಕೋಬೋದು. ಈ ರೀತಿ ನಾನು ಮಾಡಿದ್ದು. ಸೊ ನಾನು ಈ ಒಂದು total mop design, traditional design, leafy design, flower design ಸಹ ಹಾಕ್ಸಿದ್ದು. ಸೊ ಈ ಡಿಸೈನ್ಗೆ ಕೊಕ್ಕಿ ಬಂದು ದಪ್ಪ ಬರುತ್ತೆ ನೋಡಿ ಸೈಡು. ಆ ದಪ್ಪಕ್ಕೆ ಬರಬೇಕಮ್ಮ ಇದು, 10 ಗ್ರಾಮ್ 15 ಗ್ರಾಮ್ಗೆಲ್ಲ ಮಾಡೋದು ಬೇಡ, 20 ಗ್ರಾಮ್ಗೆ ಇದ್ಬಿಡಲಿ ಅಂತ. ನಾನು ಆ್ಯಕ್ಚುಲಿ ಒಂದು 8 ಗ್ರಾಮ್ ಇರಲಿ ಅಂತ ಅನ್ನೋ ಥರ ಇದ್ದಿದ್ದು, ಬಟ್ ಬೇಡ ಅಂಥೇಳಿ ಈ ಮೋಪೆನೇ 20 ಗ್ರಾಮ್ಸ್ಗೆ ಮಾಡಿಕೊಟ್ರು ವಿತ್ ಹಾಲ್ ಮಾರ್ಕ್. ನೀವು ನೋಡಿರ್ಬೋದು, ನಾನು ಬ್ಯಾಕ್ ಸೈಡಲ್ಲಿ ತೋರಿಸ್ದೆ. ಮತ್ತು ಚೈನ್ ಕೂಡ ಅವ್ರ ಹತ್ರನೇ ಮಾಡಿಸಿದ್ದು ನಾನು ಟೋಟಲಾಗಿ. ಸೊ ಇದು ಅವ್ರ ಹತ್ರ ಮಾಡಿಸ್ಕೊಂಡಾಗ ನನಗೆ ಇದು ಗ್ರಾಮ್ ಬಂದು ನನಗೆ 3200 ರೂಪಾಯಿ ಬಿದ್ದಿತ್ತು, ಕೂಲಿ ಸೇರಿ 300 ರೂಪಾಯಿ ಕೂಲಿ, ಅಂದರೆ 10%, 3000 ಇತ್ತು ಆಗ ಗ್ರಾಮು, 3300 ಈ ಥರ ನಾನು ಆವಾಗ ರೇಂಜ್ ಮಾತಾಡಿದ್ದೆ. ಬಟ್ ಕೊಡೋವಾಗ ಕಡಿಮೆನೇ ಕೊಟ್ಟೆ ನಾನು. ಸೊ ಈ ಡಿಸೈನ್ ಬಂದು ಚೈನ್ ಡಿಸೈನ್. ಯಾಕಂದರೆ ತುಂಬ ಜನ ವೀಡಿಯೋದಲ್ಲಿ ಕೇಳ್ತೀರಾ ಚೈನ್ ಡಿಸೈನ್ ತೋರಿಸಿ ಯಾವ್ದು ಬಾಳಿಕೆ ಬರುತ್ತೆ ಅಂತ. ಆ್ಯಕ್ಚುಲಿ ಈ ಡಿಸೈನ್ ಬಂದು ಚೆನ್ನಾಗಿ ಬಾಳಿಕೆ ಬರುತ್ತೆ. 2018ರಿಂದ ಇಲ್ಲಿವರೆಗೂ ಒಂದು ಕಂಪ್ಲೇಂಟ್ ಇಲ್ಲ.
ಸೌದೋಗಿರೋ ಥರ ಇಲ್ಲ, ಇನ್ನೂ ಸ್ವಲ್ಪ ಜಗ್ಗಿರೋ ಥರ ಇದೆ. ಸೊ ಆ್ಯಕ್ಚುಲಿ ಒಂದು ಸ್ವಲ್ಪ ಉದ್ದ ಆದಂಗಿದೆ, ಅದು ಬಿಟ್ಟರೆ ಬೇರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸೊ ಜಾಸ್ತಿ ಡಿಸೈನ್ಸ್, ಜಾಸ್ತಿ ನಾವು ಫ್ಯಾಷನಾಗಿ ಫ್ಯಾನ್ಸಿಯಾಗಿ ತೊಗೊಂಡ್ರೆ ಬೇಗ ಕಿತ್ತೋಗುತ್ತೆ. ಆದಷ್ಟು ಮಾಡಿಸ್ಕೊಳ್ಳುವಂತಹ ಲೈಫ್ ಟೈಮ್ ಒಂದ್ಸಲಿ ಮಾಡಿಸ್ಕೊಳ್ಳುವಂತಹ ಒಂದು ಮಾಂಗಲ್ಯ ಸರ ಬಂದು ತುಂಬ ಚೆನ್ನಾಗಿ ಲೈಫ್ ಬರೋ ಥರ ಮಾಡಿಸ್ಕೊಂಡ್ರೆ ನಮಗೇ ಒಳ್ಳೆಯದು. ಆಗಾಗ ಆಗಾಗ ಮಾಡಿಸ್ಕೊಂಡ್ರೆ ನಿಮಗೆ ವೇಸ್ಟೇಜ್ ಆಗ್ಬೋದು, ಕೂಲಿ ಆಗ್ಬೋದು, ಎಲ್ಲನೂ ಆ್ಯಡ್ ಆಗುತ್ತಲ್ವ. ಸೊ ಅದಕ್ಕೆ ಒಂಚೂರು ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊಂಡ್ರೆ ಲೈಫ್ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.